ಗೌಡರು ಕೂಡ ವಿರೋಧ ಪಕ್ಷದಲ್ಲಿದ್ದು ನಮಗೂ ಕೂಡ ಕೆಲವು ಅನುಭವಗಳಾಗಿದ್ದಾವೆ. ಒಬ್ಬ ತಾಲೂಕಿನಲ್ಲಿ ವಿಲೇಜ್ ಅಕೌಂಟೆಂಟ್ರನ್ನ ಬದಲಾವಣೆ ಮಾಡುವಂತ ಅಧಿಕಾರನೂ ಕೂಡ ನಮಗೆ ಬಿಡೋದಿಲ್ಲ ವಿರೋಧ ಪಕ್ಷದಲ್ಲಿದ್ದಾಗ ಅಂತಕ್ಕಂಥದ್ದನ್ನ ನಮ್ಮ ಅನುಭವವನ್ನ ನಿಮ್ಮ ಮುಂದೆ ನಾವು ಇವತ್ತು ಹಂಚ್ಕೊಳ್ತಾ ಇದ್ದೇವೆ. ಇವತ್ತು ಅದೇ ರೀತಿ ಮಂಜು ಅವರು ಕೆಟ್ಟ ಪರಿಸ್ಥಿತಿನಲ್ಲಿ ನಾನು ಶಾಸಕನಾಗಿದ್ದೇನೆ ಅಂತೇಳಿ ಬಹಳ ನೋವಿನಿಂದ ಹೇಳಿದ್ರು. ನಿಜ, ಇದಕ್ಕೆಲ್ಲ ನೀವೇನು ಆಶೀರ್ವಾದ ಮಾಡಿದ್ದೀರಿ, ನೀವೇ ಅವ್ರಿಗೆ ಈ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಎಲ್ಲ ರೀತಿ ಸಹಕಾರ ಕೊಡಬೇಕು ಅಂತೇಳಿ ಇವತ್ತು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡಲಿಕ್ಕೆ ನಾವಿಲ್ಲೆಲ್ಲ ಬಂದಿದ್ದೇವೆ. ಬಂಧುಗಳೇ, ನಿಮ್ಮ ಆಶೀರ್ವಾದ ಇರಬೇಕು ಅವ್ರ ಮೇಲೆ. ಈಗಾಗಲೇ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಮನ್ಮೂಲ್ನ ನಿರ್ದೇಶಕರಾಗಿ ಈಗ ನೀವು ಅವರನ್ನ ಶಾಸಕರನ್ನಾಗಿ ಮಾಡಿದ್ದೀರಿ. ಮುಂದೆನೂ ಕೂಡ ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಹೇಳ್ದೆ, ನಿನ್ನೆ ನಾಗಮಂಗಲದಲ್ಲಿ ಮಾತನಾಡುವಾಗ ಹೇಳಿದೆ, ಈ ಜಿಲ್ಲೆನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಕಾನೂನು ನಡೀತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಕಾನೂನು ಈ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇಲ್ಲ. ಯಾವ ಕಾನೂನು ನಡೀತಿದೆ ಈ ಜಿಲ್ಲೆಯಲ್ಲಿ? ಯಾವ ಕಾನೂನು ನಡೀತಿದೆ? Congress ಪಕ್ಷದ ಪ್ರಣಾಳಿಕೆ ಮತ್ತು ಸರ್ಕಾರ ನಡೀತಿದೆ ಅಂತಕ್ಕಂಥದ್ದನ್ನ ಇವತ್ತು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏನು ಅನ್ಯಾಯ ಮಾಡ್ತಾ ಇದ್ದಾರೆ? ಯಾವುದೇ JDS ಕಾರ್ಯಕರ್ತ ಅವನು ತಪ್ಪು ಮಾಡದೇ ಇದ್ರು ಕೂಡ ಅವನ ಮೇಲೆ ಇವತ್ತು ಕೇಸ್ ಹಾಕಿಸ್ತಕ್ಕಂಥ, ಕೋರ್ಟ್ಗೆ ಅಲಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಏನ್ ನಡೀತು ಕತ್ತರಘಟ್ಟ ಗ್ರಾಮದ ನಿಮ್ಗೆ ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ನನ್ನ ದಲಿತ ಸಮಾಜದ ಒಬ್ಬ ಯುವಕನನ್ನ ಒಬ್ಬ Congress ಕಾರ್ಯಕರ್ತ ಇವತ್ತು ಏನು ಮಾಡ್ದ ಅಂತಕ್ಕಂಥದ್ದನ್ನ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಆತ ನಿಜವಾದ Congress ಕಾರ್ಯಕರ್ತ ಅಂತಕ್ಕಂಥದ್ದು ಇಡೀ ಜಿಲ್ಲೆ ಗೊತ್ತಿದೆ, ಕೆ ಆರ್ ಪೇಟೆ ತಾಲೂಕಿಗೆ ಗೊತ್ತಿದೆ. ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಏನೇನೆಲ್ಲ ಕುತಂತ್ರವನ್ನ ಮಾಡಿದ್ದಾರೆ ಈ Congress ಮತ್ತು ಜಿಲ್ಲಾಡಳಿತ ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ನೀವು ಅವ್ರಿಗೆ ತೊಂದರೆ ಕೊಟ್ಟಿರ್ಬೋದು, ಆದ್ರೆ ಮುಂದಿನ ದಿನ ಹೀಗೆ ಇರೋದಿಲ್ಲ, ಕಾಲಚಕ್ರ ತಿರುಗ್ತಾ ಇರ್ತದೆ. ಇವತ್ತು Congressನವ್ರಿಗೆ ಹೇಳ್ತಾ ಇದ್ದೇವೆ, ಇವತ್ತೇನು ಕುಮಾರಣ್ಣ ಮುಂದೆ ಮತ್ತೊಂದ್ಸಾರಿ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಈ ರಾಜ್ಯದಲ್ಲಿ. ನನ್ನ ಕಾರ್ಯಕರ್ತರನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ನಾವು ಯಾರ ಕಾಲು ಕೈ ಕಟ್ಟಬೇಕಾದ ಅವಶ್ಯಕತೆ ಇಲ್ಲ. ನಮ್ಗೆ ಶಕ್ತಿ ಇದೆ, ಗುಂಪಿದೆ, ಧೈರ್ಯ ಇದೆ. JDS ಕಾರ್ಯಕರ್ತರಿಗೆ ನಮ್ಮನ್ನ ನಾವೇ ರಕ್ಷಣೆ ಮಾಡ್ಕೊಳ್ಳೋ ಶಕ್ತಿಯನ್ನು ನಮ್ಮ ದೇವೇಗೌಡ ಸಾಹೇಬರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಈ ವೇದಿಕೆ ಮೇಲೆ ನಾನು ಧೈರ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದೇವೇಗೌಡಜಿಯವರು ಈ ಕೆ ಆರ್ ಪೇಟೆ ತಾಲೂಕಿಗೆ ಮಾಡಿರ್ತಕ್ಕಂಥ ನೀರಾವರಿಯನ್ನ ಈ ಜನ್ಮ ಇರೋವರೆಗೂ, ಸೂರ್ಯ ಚಂದ್ರ ಇರೋವರೆಗೂ ನೀವು ಯಾರು ಕೂಡ ಮರೆಯೋದಿಲ್ಲ ಅಂತಕ್ಕಂಥದ್ದನ್ನ ನಾನು ಬಹಳ ಅಂತರಾಳವಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ನನ್ನ ಹೇಳ್ದೆ ನಾನು ಮಳವಳ್ಳಿನಲ್ಲಿ ಅಶ್ವಮೇಧ ಕುದುರೆಯನ್ನ ಬಿಟ್ಟಿದ್ದೀವಿ, ತಾಕತ್ತಿದ್ದವ್ರು ಯಾರಾದ್ರೂ ಕಟ್ಟಾಕ್ರಿ ಅಂತ ಹೇಳಿದ್ದೀನಿ ನಾನು. ಯಾರು ಅಶ್ವಮೇಧ ಕುದುರೆ? ಯಾರು ಅಶ್ವಮೇಧ ಕುದುರೆ? ನಿಖಿಲ್ ಕುಮಾರಸ್ವಾಮಿ ಅವರ ಅಶ್ವಮೇಧ ಕುದುರೆ. JDS ಇಂದ ಅಶ್ವಮೇಧ ಕುದುರೆಯನ್ನ ಬಿಟ್ಟಿದ್ದೀವಿ. Congressನವ್ರಿಗೆ ತಾಕತ್ತಿದ್ರೆ ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಕಟ್ಟಾಕಿ ನೋಡೋಣ ಅಂತಕ್ಕಂಥ ಮಾತನ್ನ ನಾನು ಇವತ್ತು ಹೇಳಿದ್ದೇನೆ ಬಂಧುಗಳೇ. ನಾನು ಒಂದು ವಿಚಾರ ಹೇಳಲಿಕ್ಕೆ ಬಯಸ್ತೇನೆ. ನಾನು ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ನಾವು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಮ್ಮ ಕ್ಷೇತ್ರಗಳಲ್ಲಿ ನಾವು ಮಾಡಿದ್ದೇವೆ. ಇವತ್ತು ನಾವು ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಇವತ್ತು ನನ್ನ ಜನ, ಕೆ ಆರ್ ಪೇಟೆಯ ಜನ, ಮಂಡ್ಯ ಜಿಲ್ಲೆಯ ಜನ, ನಿಮ್ಮ ಸಹಕಾರದಿಂದ ನಾವು ರೂಲಿಂಗ್ ಪಾರ್ಟಿಲಿರಲಿ, ವಿರೋಧ ಪಕ್ಷದಲ್ಲಿರಲಿ, ನಾವು ಹೋರಾಟ ಮಾಡಿ ಇವತ್ತು ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ನಾವು ಕೆಲಸ ಮಾಡಿದ್ದೇವೆ. ಮಂಡ್ಯ ಜಿಲ್ಲೆಯ ಮೈಸೂರು ಫ್ಯಾಕ್ಟರಿ ನಿಲ್ಲಿಸಿದ್ರು, ಹೋರಾಟ ಮಾಡಿದ್ವಿ, ಪ್ರಾರಂಭ ಮಾಡಿಸಿದ್ವಿ. ಮಂಡ್ಯಕ್ಕೆ ಕುಮಾರಣ್ಣ ಮೆಡಿಕಲ್ ಕಾಲೇಜ್ ತಂದು ಕೊಟ್ರು, ಇವತ್ತು ನಮ್ಮ ಜಿಲ್ಲೆಗೆ ಕೀರ್ತಿ ತಂದು ಕೊಟ್ರು. ಇವತ್ತು ಕುಮಾರಣ್ಣ ಎರಡು ಬಾರಿ ಮುಖ್ಯಮಂತ್ರಿ ಆಗಿ ಮೊದಲನೇ ಸಾರಿ ಎರಡೂವರೆ ಸಾವಿರ ಕೋಟಿ, ಎರಡನೇ ಬಾರಿ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲವನ್ನ ಮನ್ನಾ ಮಾಡಿದ್ರು. ಇದರಲ್ಲಿ ಕೇವಲ ಕೇವಲ JDS ಪಕ್ಷದ ಮುಖಂಡರಿಗಲ್ಲ, ರೈತರಿಗಲ್ಲ, ಇವತ್ತು ಮಾಡಿರ್ತಕ್ಕಂಥದ್ದು ಎಲ್ಲಾ ಪಕ್ಷದಲ್ಲೂ ಇರ್ತಕ್ಕಂಥ ರೈತರಿಗೆ ಸಾಲವನ್ನ ಮಾಡಿದ್ದಾರೆ ಅಂತ, ಮನ್ನಾ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ನೆನಪಿಸ್ಕೊಡ್ಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ಮೂರು ಬಾರಿ ಸೋತಿರ್ಬೋದು, ಮೂರು ಬಾರಿ ಸೋತಿರ್ಬೋದು, ಅದೇ ಇಷ್ಟೊಂದು ಜನಸ್ತೋಮ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾರೆ ಅಂತ ಸೇರಿದಿರಲ್ಲ. ಚುನಾವಣೆ ಸೋತಿರೋದು ಮುಖ್ಯನಾ, ನಿಮ್ಮ ಪ್ರೀತಿ ಮುಖ್ಯನಾ ಅಂತಕ್ಕಂಥದ್ದನ್ನ ಇವತ್ತು ನೀವು ತೋರಿಸ್ಕೊಟ್ಟಿದ್ದೀರಿ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಧೈರ್ಯ ತುಂಬಿದ್ದೀರಿ. ಇವತ್ತು ನೀವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕೆ ಆರ್ ಪೇಟೆಯಲ್ಲಿ, ಮಂಡ್ಯ ಜಿಲ್ಲೆಯಾದ್ಯಂತ ಎಲ್ಲರೂ ಕೂಡ ಅವ್ರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಈ JDS ಅನ್ನ ಕಟ್ತಕ್ಕಂಥ ಜವಾಬ್ದಾರಿಯನ್ನ ನಿಖಿಲ್ ಕುಮಾರಸ್ವಾಮಿ ಅವರ ಹೆಗಲಿಗೆ ಈ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ ಸನ್ಮಾನ್ಯ ದೇವೇಗೌಡಜಿ ಅವರು. ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಅವ್ರ ಜೊತೆ ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಅದರಿಂದ ನೀವೆಲ್ಲರೂ ಕೂಡ ಡಿಜಿಟಲ್ ಮೆಂಬರ್ಶಿಪ್ನ ಹೆಚ್ಚು ಮಾಡಬೇಕು ಈ ಕೆ ಆರ್ ಪೇಟೆನಲ್ಲಿ. ಮುಂದಿನ ದಿನಗಳಲ್ಲೂ ಕೂಡ ಇವತ್ತು ಮಂಜು ಅವರಿಗೆ ಶಕ್ತಿ ತುಂಬಬೇಕು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ, ನಾನು ನನ್ನ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ನಾನೊಂದು ಕೈ ಮುಗಿ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಈ ತಾಲೂಕಿನಲ್ಲಿ ಏನೇ ವ್ಯತ್ಯಾಸ ಆಗಿರ್ಬೋದು, ನಮ್ಮ ಕ್ಷ ನಮ್ಮ ಪಕ್ಷದಲ್ಲಿ ಏನೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿರ್ಬೋದು, ದಯಮಾಡಿ ಅದನ್ನೆಲ್ಲ ಮರೆತು ನಮಗೆ ನೀರನ್ನು ಕೊಟ್ಟಿರ್ತಕ್ಕಂಥ, ನಮಗೆ ಎಲ್ಲ ರೀತಿ ಸಹಕಾರವನ್ನು ಮಾಡಿರ್ತಕ್ಕಂಥ ಎಚ್ ಡಿ ದೇವೇಗೌಡ ಸಾಹೇಬ್ರ ಕೈಯನ್ನು ನಾವೆಲ್ಲರೂ ಕೂಡ ಬಲಪಡಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀಲಿ ನಿಮ್ಮ ಆಶೀರ್ವಾದದಿಂದ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.